ಡಿಸೆಂಬರ್ ಒಂಬತ್ತು ಅಂದರೆ ಇವತ್ತು ಒಂದು ಸುದ್ದಿ ಸಾಕಷ್ಟು ಚರ್ಚೆಯಾಗ್ತಿರುವಂಥ ಸುದ್ದಿ, ಅದು ವಿಜಯ್ ದೇವರಕೊಂಡ ಹಾಗೂ ತಮ್ಮ ಗರ್ಲ್ ಫ್ರೆಂಡ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ ಅನ್ನೋ ವಿಚಾರ. ಎಸ್, ತಮ್ಮ ಸಿನಿಮಾದ ಒಂದು ಟೀಸರನ್ನು ಇದೀಗ ಔಟ್ ಮಾಡಿದ್ರು. ಸೊ ಅದರಲ್ಲಿ ತಮ್ಮ ಗರ್ಲ್ ಫ್ರೆಂಡನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಹೇಳಬಹುದು. ಸದ್ಯ ಅವರ ಒಂದು ಪೋಸ್ಟ್ ಏನು ಹಾಕಿದ್ರು ಅದರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ, ಅದರಲ್ಲಿ the girl ಫ್ರೆಂಡ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಿದ್ವಿ ಅಂತಾನೆ ಬರ್ಕೊಂಡಿದ್ದಾರೆ. ಒಂದಷ್ಟು ವಿಷಯಗಳು ನಡೀತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ. ಸೊ ಇಷ್ಟು ದಿನ ಬರೀ ಸುದ್ದಿಯಾಗಿತ್ತು, ಇದೀಗ ಅದು ನಿಜ ಅನ್ನೋ ಒಂದು ರೀತಿಯಲ್ಲಿ ಒಂದಷ್ಟು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ವಾತಾವರಣ. ಸೊ ಅಭಿಮಾನಿಗಳು ಕೂಡ ಇದನ್ನೇ ಬಯಸಿದ್ರು ಅಂತ ಅನ್ಸುತ್ತೆ. ಇವರಿಬ್ಬರು ಒಂದಾದರೂ ಶಾಕ್ ಏನಿಲ್ಲ, ತುಂಬ ಖುಷಿ ಪಡ್ತಾರೆ ಅಂತ ಅನ್ಸುತ್ತೆ. ಸೊ ಬನ್ನಿ ಏನಾಯಿತು ನೋಡೋಣ. ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಮತ್ತು ತೆಲುಗು ನಟ ವಿಜಯ್ ದೇವರಕೊಂಡ ಪ್ರೀತಿಸ್ತಿದ್ದಾರೆ, ಡೇಟಿಂಗ್ ಮಾಡ್ತಿದ್ದಾರೆ, ಶೀಘ್ರವೇ ಮದುವೆ ಆಗ್ತಾರೆ ಅನ್ನೋ ಚರ್ಚೆ ಜೋರಾಗಿ ನಡೀತಾ ಇತ್ತು. ಇದರ ನಡುವೆ ದೇವರಕೊಂಡ ತಮ್ಮ ಗರ್ಲ್ ಫ್ರೆಂಡ್ ಪರಿಚಯಿಸಿದ್ದಾರೆ ಅಂತ ಅಭಿಮಾನಿಗಳಿಗೆ ತಡ್ಕೊಳಕ್ಕಾಗ್ತಿಲ್ಲ. ಆ ರೇಂಜ್ಗೆ ಖುಷಿಪಟ್ಟು ತಮ್ಮ ಫ್ಯಾನ್ಸ್ ಏನಿದ್ದಾರೆ ಒಂದಷ್ಟು ಸೆಲೆಬ್ರೇಷನ್ ಮಾಡಿದ್ರು. ಅವ್ರದ್ದೇ ಆದಂಥ ಪೋಸ್ಟ್ಗಳು ಹಾಕೋದು, ಅವರೇ ಇವರಿಬ್ಬರ ಒಂದು ಕಾಂಬಿನೇಷನ್ಗಳ ಫೋಟೋಗಳನ್ನು ಹಂಚ್ಕೊಳ್ಳೋದು ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ನಡೀತಾ ಇದೆ. ಸದ್ಯ ಬಾಲಿವುಡ್ ಅಂಗಳದಲ್ಲಿ ಜೋರಾಗಿ ಸದ್ದು ಮಾಡ್ತಿರುವ ಐಶ್ವರ್ಯ ರೈ ಮತ್ತು ಅಭಿಷೇಕ್ ಬಚ್ಚನ್ ಡಿವೋರ್ಸ್ ಸುದ್ದಿ ಇನ್ನೊಂದು ಕಡೆ ನಮ್ಮ ಕನ್ನಡ ಮತ್ತು ತೆಲುಗು ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರುವುದು ನಮ್ಮ ಕುವರಿ ಏನಿದ್ದಾರೆ ರಶ್ಮಿಕಾ ಮಂದಣ್ಣ ಅವರು ಮತ್ತು ವಿಜಯ್ ದೇವರಕೊಂಡ ಪ್ರೀತಿಯಲ್ಲಿದ್ದಾರೆ ಅನ್ನುವಂಥದ್ದು. ಸೊ ಇವರು ಡೇಟಿಂಗ್ ಮಾಡ್ತಿದ್ದಾರೆ, ಇನ್ನೊಂದು ಅಷ್ಟು ಮೀಟ್ಗಳನ್ನು ನಡೆಸ್ತಿದ್ದಾರೆ ಅನ್ನೋದು ಸಾಕಷ್ಟು ಫೋಟೋಸ್ ಎಲ್ಲ ವೈರಲ್ ಆದಾಗ ಗೊತ್ತಾಗುತ್ತೆ ಅವರಿಬ್ಬರು ಡೇಟಿಂಗ್ಗಳ ಮಾಡ್ತಿರೋದು. ಸೊ ಇಂಥ ಬಿರುಸಾದ ಚರ್ಚೆಯ ನಡುವೆ ವಿಜಯ್ ದೇವರಕೊಂಡ ಚಿತ್ರದ ಟೀಸರ್ ಬಿಡುಗಡೆ ವೇಳೆ ರಶ್ಮಿಕಾ ಮಂದಣ್ಣ ಅವರನ್ನು ಗರ್ಲ್ ಫ್ರೆಂಡ್ ಎಂದು ಪರಿಚಯಿಸಿದ್ದಾರೆ. ಕುತೂಹಲಕಾರಿ ಏನಂದರೆ ವಿಷಯ ಏನಂದರೆ ವಿಜಯ್ ದೇವರಕೊಂಡ ರಿಲೀಸ್ ಮಾಡಿರುವ the ಗರ್ಲ್ ಫ್ರೆಂಡ್ ಎಂಬ ತೆಲುಗು ಚಿತ್ರದ ಟೀಸರನ್ನು ರಶ್ಮಿಕಾ ಮಂದಣ್ಣ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚ್ಕೊಂಡಿದ್ದಾರೆ. ಮೊದಲೇ ಇವರಿಬ್ಬರ ನಡುವೆ ಲವ್ವಿ ಡವ್ವಿ ಸುದ್ದಿ ಎದ್ದು ಸಾಕಷ್ಟು ಕುಣಿತಾ ಇತ್ತು ಅಂತ ಅನ್ಸ್ ಅನ್ಸುತ್ತೆ. The ಗರ್ಲ್ ಫ್ರೆಂಡ್ ಎಂಬ ಸಿನಿಮಾ ಮಾಡಿರುವುದು, ಅದರ ಟೀಸರನ್ನು ನಾಯಕ ಬಿಡುಗಡೆ ಮಾಡೋದು, ನಾಯಕಿ ಶೇರ್ ಮಾಡೋದು ಅಂದರೆ ಸುಮ್ಮನೆನಾ? ಇದನ್ನು ಅಭಿಮಾನಿಗಳು ಸುಮ್ಮನೆ ಬಿಡ್ತಾರಾ? ನೆಟ್ಟಿಗರು ಸುಮ್ಮನೆ ಬಿಡ್ತಾರಾ? ಎದಕ್ಕೊಂದೇನೋ ಹಾಕಿ ಏನೋ ಒಂದು ಹೇಳಲೇ ಹೇಳ್ತಾರೆ. ಸೊ ಅದು ಇದೀಗ ಅದೇ ವಿಷಯ ಅಭಿ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಇನ್ನು ವಿಜಯ್ ದೇವರಕೊಂಡ ಒಂದಷ್ಟು ಪೋಸ್ಟನ್ನು ಹಾಗೆ the ಗರ್ಲ್ ಫ್ರೆಂಡ್ ಅಂತೇಳಿ ಏನಿದೆ ಅದರ ಟೀಸರ್ ಎಲ್ಲ ಬಿಡುಗಡೆ ಮಾಡ್ಕೊಂಡು ಒಂದಷ್ಟು ಬರ್ಕೊಂಡಿದ್ರು. ಸೊ ಇದಕ್ಕೆ ರಶ್ಮಿಕಾ ಮಂದಣ್ಣ ಅದನ್ನು ಶೇರ್ ಮಾಡ್ಕೊಂಡಿದ್ರು ಆ ವಿಡಿಯೋನ. ಅದಲ್ಲದೆ thank you ಅಂತ ಹಾಕಿದಾರಂತೆ. ಬಟ್ ಅಲ್ಲಿ thank you ಯಾಕೆ ಅಂತ ಗೊತ್ತಾಗಿಲ್ಲ. ಸೊ ಇದೇ ಅಭಿಮಾನಿಗಳ ತಲೆಗೆ ಹುಳ ಬಿಟ್ಟಿರೋದು. ಸೊ ಇದು ಯಾಕೆ ಈ ಥರ ಹಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ. ಸೊ ಇಷ್ಟವಾದ ಮೇಲೆ ಅಭಿಮಾನಿಗಳು ಸುಮ್ಮನಿರ್ತಾರಾ? ಇವರಿಬ್ಬರ ಪ್ರೇಮ ಪ್ರಣ ಪ್ರಣಯ ಏನಿದೆ ಕುರಿತಾದ ಸುದ್ದಿಗಳನ್ನು ಸಾಕಷ್ಟು ಶೇರ್ ಮಾಡೋಕ್ಕೆ ಹೋದರು. ಸೊ ರಶ್ಮಿಕಾ ಮಂದಣ್ಣ ಇತ್ತೀಚೆಗೆ ತಮ್ಮ ಪುಷ್ಪ ಟು ಸಿನಿಮಾವನ್ನು ವಿಜಯ್ ದೇವರಕೊಂಡ ಫ್ಯಾಮಿಲಿ ಜೊತೆನೇ ನೋಡಿದ್ರು. ಅದು ಸಾಕಷ್ಟು ವಿಡಿಯೋಗಳು, ಫೋಟೋಗಳು ವೈರಲ್ ಕೂಡ ಆಯಿತು. ರಶ್ಮಿಕಾ ಮಂದಣ್ಣ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ವಿಜಯ್ ದೇವರಕೊಂಡ ಅವ್ರ ಜೊತೆ ಗೀತಾ ಗೋವಿಂದ ಮುಖಾಂತರನೇ ಟಾಲಿವುಡ್ಗೆ ಅವ್ರಿಗೆ ಎಂಟ್ರಿ ಕೊಡೋದು, ಅಂದರೆ ತೆಲುಗು ಚಿತ್ರರಂಗಕ್ಕೆ. ಅದಾದ ಮೇಲೆ ಡಿಯರ್ ಕಾಮ್ರೇಡ್ ಒಂದಷ್ಟು ಸಿನಿಮಾಗಳವ್ರ ಜೊತೆ ಮಾಡ್ತಾರೆ. ಸೊ ಈ ಸಿನಿಮಾ ಮಾಡ್ತಾ ಮಾಡ್ತಾನೆ ಇವರಿಬ್ಬರ ಮಧ್ಯೆ ಎಲ್ಲೋ ಒಂದು ಕಡೆ ಪ್ರೀತಿ ಆಯ್ತಾ ಅನ್ನೋ ಒಂದು ಇದು. ಬಟ್ ಈ ಇಷ್ಟೆಲ್ಲ ಚರ್ಚೆ ಆಗ್ತಿದ್ರು, ಇಷ್ಟೆಲ್ಲ ನಡೀತಾ ಇದ್ರು, ಎಲ್ಲೂ ಕೂಡ ರಶ್ಮಿಕಾ ಮಂದಣ್ಣ ಆಗಿರ್ಬೋದು ಅತ್ತ ವಿಜಯ್ ದೇವರಕೊಂಡ ಆಗಿರ್ಬೋದು ಯಾವುದೇ ರೀತಿ ಪ್ರತಿಕೆ ಪ್ರತಿಕ್ರಿಯೆ ಕೊಡ್ತಿಲ್ಲ. ಸದ್ಯ ಏನಾಗ್ತಿದೆ ಅಂದರೆ ತಮ್ಮ ತಮ್ಮ ವೈಯಕ್ತಿಕ ಜೀವನ ಅನ್ನೋ ರೀತಿಯಲ್ಲಿ ಅವರು ಓಡಾಡ್ತಿದ್ದಾರೆ, ಡೇಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಅದು ತುಂಬ ಎದ್ದು ಕಾಣಿಸ್ತಾ ಇದೆ, ಯಾಕಂದರೆ ಒಬ್ಬರು ಫೋಟೋ ಇನ್ನೊಬ್ರು ಸಖತ್ ಸಿಮಿಲರ್ ಆಗುತ್ತೆ. ಒಂದು ಕಡೆ ಮೊನ್ನೆ ಒಂದಷ್ಟು ಫೋಟೋ ಏನೋ ವಿಡಿಯೋ ವೈರಲ್ ಆಯಿತು, ಅಲ್ಲೂ ಕೂಡ ಇಬ್ಬರು ಒಂದೇ ಟೇಬಲ್ ಕೂತು ಊಟ ಮಾಡುವಂತಹ ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇತ್ತು. ಸದ್ಯ ಇಬ್ಬರು ಡೇಟಿಂಗ್ ಜೋರಾಗಿ ನಡೆಸ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಇನ್ನು ಅಭಿಮಾನಿಗಳಿಗಾಗಿರ್ಬೋದು, ಒಂದಷ್ಟು ತಮ್ಮ ಫ್ಯಾನ್ಸ್ಗಾಗಿರ್ಬೋದು ಖುಷಿ ಸುದ್ದಿ ಕೊಡ್ತಾರಾ ಅನ್ನೋದು ಈಗ ನಾವು ಕಾದು ನೋಡಬೇಕಿದೆ.